ರಾಜ್ಕುಮಾರ್ ಹೇಗೆ ರಾಜ್ಕುಮಾರ್ನಾಗಿ ಬೆಳೆದ?
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಭವ್ಯವಾದ ಬಂಗ್ಲೆ ನೋಡಿದ್ರು ಆಗದೇ ಇರುವಂತಹ ಆನಂದ ನನಗೆ ಈ ಪುಟ್ಟ ಮನೆಯನ್ನು ಕಂಡಾಗ ಆಗುತ್ತೆ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯದೆ ಇರಲಿ ಕಿರಿಯದೆ ಬರಲಿ ಭೇದ ತೋರದು. ಕಷ್ಟವೋ ಸುಖವೋ ಅಳುಕದೆ ಆಡಿ ತೂಗುತ್ತಿರುವುದು ತೂಗುತ್ತಿರುವುದು.
ಅಣ್ಣವ್ರು ಇಲ್ಲಿ ಬರೋ ಇತ್ತು, ನಾಲ್ಕು ಕೊಡುಗೆ ಮೂರು ಕೊಡುಗೆ ಇತ್ತು ಇಲ್ಲಿ ನಮ್ ಕಳಸಕ್ಕೆ. ಅಂಥದ್ದು ಅಷ್ಟೊತ್ತಿಗೆ ಭಗವಂತ ಅಷ್ಟೊತ್ತಿಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ.
ಕಾಡಿ ನುಗ್ತೀವಿ ನಾವು, ಬಿಡಿ ವೀರಪ್ಪನ ಅಣ್ಣವ್ರನ್ನ ಕರ್ಕೊಂಡ್ ಬರ್ತೀವಿ ಅಂತ ನಾವು ಕಾಡಿನ ಹೋಗಕ್ ಹೋದಾಗ ನಮ್ಗೆಲ್ಲ ಪೊಲೀಸರು ಹೊಡೆದು ಹೊಡೆದು ಕಳಿಸಿದ್ರು. ಮನವಿ ಆಗ್ಬೇಕು ಗೊತ್ತಾಗ್ಬೇಕು ಅನ್ನೋಕ್ಕೋಸ್ಕರ ನಾನು ಅದನ್ನ ಮಾಡಿದೆ, ಕೈ ಕುಯ್ಕೊಂಡೆ.
ದಯವಿಟ್ಟು ನಮ್ಮ ರೈತರಿಗೆ ನಾವು ಉಳಿಸಿ ಅಂತ ನಾವು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ನಾವು ಏನ್ ಮಾಡಕ್ಕೂ ರೆಡಿ ಇದೀವಿ. ಇದ್ರ ರಕ್ತನಾರ ಕೊಟ್ಟರು ನಾವು ನೀರು ಉಳಿಸೋ ತಾಕತ್ತು ನಮ್ ಕೈಲಿದೆ, ನಾವು ಮಾಡೇ ಮಾಡ್ತೀವಿ. ನಮ್ಮನ್ನ ಉಳಿಸ್ಬೇಕಷ್ಟೇ, ನಮ್ಮ ರೈತರನ್ನ ಉಳಿಸ್ಬೇಕಷ್ಟೇ, ರೈತರನ್ನ ಉಳಿಸ್ಬೇಕಷ್ಟೇ.
ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ ಹೇ ವೀರ ಎದುರಾರೋ ನಿನಗೆ, ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದೆಂದು ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ನನಗೇನೋ ಗೊತ್ತಿಲ್ಲ, ಕಳಸ ಬಿಟ್ಟು ಹೋಗಿ ಮನ್ಸು ಬರ್ತಾ ಇಲ್ಲ. ನಾನು ಬದುಕಿದ್ರು ಇಲ್ಲೇ ಕಳಸಲ್ಲೇ, ಸತ್ರು ಇಲ್ಲೇ ಸಾಯ್ಬೇಕು, ನಾನು ಊರಿಗೆ ಹೋಗಲ್ಲ.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ, ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ.
ಭಗವಂತ ಇಷ್ಟು ಬೇಗ ಅವ್ರನ್ನ ಕರ್ಕೊಂಡು ಹೋಗ್ಬಾರ್ದಿತ್ತು. ಅವಾಗ ಆ ಮನ್ಸಿಗೆ ಅನ್ಸುತ್ತೆ, ಅವರು ಹೋದ್ರಲ್ಲ ನಮ್ಗೆ ಭಾರಿ ದುಃಖ. ಈಗಲೂ ಅವ್ರು ನೆನ್ಸ್ಕೊಂಡ್ರೆ ಒಂದೊಂದು ಟೈಮ್ ನಮ್ಗೆ ಭಾರಿ ಅಳು ಬರುತ್ತೆ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ನಿನ್ನ
ಮನೆ ದೀಪನೇ ಆರೋಯ್ತು. ನಮ್ಮ ಮಗನ ಥರ ಮಗ ಮಗನೇ ಹೊರ್ಟೋದ.
ಕಥೆಯ ಹೇಳಿವೆ ನಿನ್ನ ಪ್ರೇಮ
ಆ ಭಗವಂತನ ಕರುಣೆ ಇಲ್ಲ ಸರ್. ಭಗವಂತ ಅನ್ನೋದು ಎಲ್ಲಿದ್ದಾರೆ ಸರ್?
ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ? ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.